ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ ನನ್ನ ಚಾನೆಲ್ಗೆ. ನಾವೆಲ್ಲ ಜಿಜ್ಞಾಸೆ ಪಡುವ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಸುತ್ತೇವೆ. ಇಂದಿನ ಪ್ರಶ್ನೆ ಬಹಳ ಮುಖ್ಯವಾದುದು, ಹೆಣ್ಣಿಗೆ ಕಾಂಡೋಮ್ ಹಾಕಿ ಮಾಡಿದ್ರೆ ಅವಳಿಗೆ ಸುಖ ಸಿಗುತ್ತಾ? ಇದಕ್ಕೆ ಸ್ಪಷ್ಟವಾದ ಉತ್ತರವನ್ನು ನೀಡಲು ನಾನು ಇಲ್ಲಿ ಬಂದಿದ್ದೇನೆ. ಮೊದಲಿಗೆ ಕಾಂಡೋಮ್ ಬಳಸುವುದು ಸುರಕ್ಷತೆಗಾಗಿ ಅತಿ ಮುಖ್ಯ. ಇದು ಅಯೋಚಿತ ಗರ್ಭಧಾರಣೆಯನ್ನು ತಡೆಯುವುದರೊಂದಿಗೆ ಲೈಂಗಿಕ ರೋಗಗಳಿಂದಲೂ ರಕ್ಷಣೆ ನೀಡುತ್ತದೆ. ಹೆಣ್ಣಿಗೆ ಕಾಂಡೋಮ್ ಬಳಸಿ ಲೈಂಗಿಕ ಕ್ರಿಯೆ ಮಾಡಿದಾಗ ಸುಖ ಸಿಗುತ್ತದೆಯಾ ಅನ್ನುವುದು ಒಂದು ಸಾಮಾನ್ಯ ಪ್ರಶ್ನೆ. ಇಲ್ಲಿ ತಿಳಿಯಬೇಕಾದದ್ದು ಕಾಂಡೋಮ್ ಬಳಸಿದರೆ ಹೇಗೆ ಹೊಡಿಸುತ್ತಾರೆ, ಅದರ ಗುಣಮಟ್ಟ ಮತ್ತು ಲೈಂಗಿಕ ಕ್ರಿಯೆಯ ತಂತ್ರ, ಈ ಎಲ್ಲ ಅಂಶಗಳು ಹೆಣ್ಣಿನ ಸುಖವನ್ನು ಹೇಗೆ ಪ್ರಭಾವಿಸುತ್ತವೆ ಎಂಬುದಕ್ಕೆ ಮುಖ್ಯವಾಗಿರುತ್ತವೆ. ಸರಿಯಾದ ಕಾಂಡೋಮ್ ಬಳಸಿದರೆ ಹೆಣ್ಣು ಮಕ್ಕಳಿಗೆ ಸುಖ ಸಿಗುವಲ್ಲಿ ಯಾವುದೇ ಅಡ್ಡಿ ಆಗಲ್ಲ. ಹಾಗೆ ಕಾಂಡೋಮ್ ಬಳಸಿದಾಗ ಸ್ವಲ್ಪ ತಂಪು ಅನಿಸಬಹುದು, ಆದರೆ ಇದು ದೆಸೆ ಅಥವಾ ಸುಖವನ್ನು ಕಡಿಮೆ ಮಾಡುವುದಿಲ್ಲ. ಸ್ಪಂದನೆ ಮತ್ತು ಅನುಭವದಲ್ಲಿ ವೈವಿಧ್ಯತೆ ತರಲು ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಕಾಂಡೋಮ್ ಲಭ್ಯವಿವೆ. ಹೆಣ್ಣು ಮತ್ತು ಗಂಡು ಇಬ್ಬರೂ ಹೊಂದಾಣಿಕೆ ಮತ್ತು ಸಮನ್ವಯದಲ್ಲಿ ಸುಖವನ್ನು ಹೆಚ್ಚಿಸಿಕೊಳ್ಳಬಹುದು. ಇದು ವೈಯಕ್ತಿಕ ಅನುಭವದ ವಿಷಯವಾಗಿದ್ದು, ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಸಂಭಾಷಣೆ ಇದನ್ನು ಇನ್ನೂ ಉತ್ತಮಗೊಳಿಸಬಹುದು. ಅಂತಿಮವಾಗಿ ಕಾಂಡೋಮ್ ಬಳಕೆ ಮಾಡಲು ಮುಕ್ತವಾಗಿರಿ. ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಮುಖ್ಯವಾಗಿದೆ. ಸುಖ ಪ್ರತಿ ವ್ಯಕ್ತಿಗಿಂತ ವಿಭಿನ್ನವಾಗಿದೆ ಮತ್ತು ಅದು ನೀವು ಹೇಗೆ ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸುತ್ತೀರೋ ಅದಕ್ಕಿಂತ ಮುಖ್ಯ. ನಿಮ್ಮ ಪ್ರಶ್ನೆಗಳಿಗಾಗಿ ಧನ್ಯವಾದಗಳು. ಮತ್ತಷ್ಟು ಮಾಹಿತಿ ಬೇಕಾದರೆ ಕೆಳಗಿನ comment ಸೆಕ್ಷನ್ನಲ್ಲಿ ಬರೆಯಿರಿ. ನಿಮ್ಮ ಅಭಿಪ್ರಾಯಗಳು ಮತ್ತು ಮತ್ತಷ್ಟು ಪ್ರಶ್ನೆಗಳು ನಮ್ಮ ಮುಂದಿನ ವಿಡಿಯೋಗಳನ್ನು ರೂಪಿಸುವಲ್ಲಿ ಸಹಾಯ ಮಾಡುತ್ತವೆ. ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡೋದು ಬೇಡಿ. ನೀವು ಈ ಮಾಹಿತಿ ಉಪಯುಕ್ತವೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.